ಆದಿಶಕ್ತಿ ಮಾರಮ್ಮಂಗೆ, ಆದಿಶಕ್ತಿ ಮಾರಮ್ಮಂಗೆ.
ಎಸ್. ತುಮಕೂರು ಜಿಲ್ಲೆ ಪ್ರಸಿದ್ಧ ದೇವಸ್ಥಾನವಾದ ಹೆತ್ತೇನಹಳ್ಳಿ ಶ್ರೀ ಮಾರಮ್ಮ ದೇವಸ್ಥಾನಕ್ಕೆ ಮಾಜಿ ಶಾಸಕ Gowri Shankar ತಮ್ಮ ಆಪ್ತ ಸ್ನೇಹಿತರೊಂದಿಗೆ ಹಣವನ್ನು ದೇಣಿಗೆಯಾಗಿ ನೀಡಿದ್ದಾರೆ. ಆಪ್ತ ಸ್ನೇಹಿತ ಜಗದೀಶ್ ಅವರೊಂದಿಗೆ ದೇವಸ್ಥಾನದ ಅಭಿವೃದ್ಧಿಗಾಗಿ 1 ಕೋಟಿ ರೂಪಾಯಿ ಘೋಷಣೆ ಮಾಡಿ ಅದರಂತೆ 2 ಲಕ್ಷ ರೂಪಾಯಿ ಹಣವನ್ನು ದೇವಸ್ಥಾನಕ್ಕೆ ದೇಣಿಗೆಯಾಗಿ ನೀಡಿದ್ದಾರೆ. ದೇವಸ್ಥಾನದ ಗರ್ಭಗುಡಿ ಕಾಮಗಾರಿಗೆ ಈಗಾಗಲೇ 30 ಲಕ್ಷ ರೂಪಾಯಿ ಹಣವನ್ನು ನೀಡಿದ್ದರು. ರಾಜಗೋಪುರದ ಕಾಮಗಾರಿ ಸಹಿತ 1 ಕೋಟಿ ರೂಪಾಯಿ ಖರ್ಚಾದರೂ ಅದನ್ನು ನೀಡುವುದಾಗಿ ಹೇಳಿ ಈಗ ನುಡಿದಂತೆ ನಡೆದುಕೊಂಡಿದ್ದಾರೆ. ಈ ವೇಳೆ ಮಾಜಿ ಶಾಸಕ Gowri Shankar ಮಾತನಾಡಿ, ದೇವಸ್ಥಾನದ ಕಳ್ಳತನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಇಲಾಖೆಯು ತನಿಖೆ ನಡೆಸ್ತಾ ಇದ್ದು, ಕಳ್ಳರನ್ನು ಅತಿ ಶೀಘ್ರವಾಗಿ ಪತ್ತೆ ಹಚ್ಚಬೇಕೆಂದು ಪೊಲೀಸ್ ಇಲಾಖೆಗೆ ಮನವಿ ಮಾಡಿದ್ರು. ಉಪಸ್ಥಿತರಿದ್ದ ತಹಸೀಲ್ದಾರ್ ಅವರಿಗೆ ಭಕ್ತರು ನೀಡುವ ಹಣದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಸಾರ್ವಜನಿಕರಿಗೆ ತಿಳಿಸಬೇಕು ಹಾಗೂ ಯಾವುದೇ ಲೋಪ ಬರದಂತೆ ಗೋಪುರದ ಕೆಲಸ ಸುಸಜ್ಜಿತವಾಗಿ ನಡೆಯಬೇಕು ಅಂತ ತಿಳಿಸಿದರು.
ಜಾತ್ರೆ ಬಹಳ ಅದ್ಭುತವಾಗಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಗ್ರಾಮಸ್ಥರ ಸಹಕಾರ ಸಂಪೂರ್ಣವಾಗಿ ಈ ಭಾಗದ ಮತ್ತೆ ಭಕ್ತಾದಿಗಳು ಇವತ್ತೇನು ಲಕ್ಷಾಂತರ ಭಕ್ತಾದಿಗಳಿದ್ದಾರೋ ಅವರ ಸಮ್ಮುಖದಲ್ಲಿ ಇವತ್ತು ಬಹಳ ಅದ್ಭುತವಾಗಿ ಜಾತ್ರೆ ಯಶಸ್ವಿ ಆಯಿತು. ಮತ್ತೆ ಅಧಿಕಾರಿಗಳು ವಿಶೇಷವಾಗಿ, ಮತ್ತೆ ಎಲ್ಲಾ ಪಕ್ಷದ ನಾಯಕರುಗಳು, JDS, Congress, BJP ಪ್ರತಿಯೊಂದು ಪಕ್ಷದ ನಾಯಕರುಗಳು, ಶಾಸಕರು, ಮಾಜಿ ಶಾಸಕರುಗಳು, ಮಾಜಿ MP ಎಲ್ಲರೂ ಸೇರಿಸಿ ಇವತ್ತು ಗ್ರಾಮಸ್ಥರ ಸಮ್ಮುಖದಲ್ಲಿ ಇವತ್ತು ನಮ್ಮ ಆದಿಶಕ್ತಿ ಹೆತ್ತೇನಹಳ್ಳಿ ಮಾರಮ್ಮನ ಜಾತ್ರಾ ಮಹೋತ್ಸವನ ಬಹಳ ಅದ್ದೂರಿಯಾಗಿ ಆಚರಣೆ ಆಯಿತು. ವಿಶೇಷವಾಗಿ ತಹಶೀಲ್ದಾರ್ ಅವರಿಗೆ ಮತ್ತೆ ಪೊಲೀಸ್ ಇಲಾಖೆ ಅಧಿಕಾರಿಗಳಿಗೆ, ರೆವಿನ್ಯೂ ಅಧಿಕಾರಿಗಳಿಗೆ, ಎಲ್ಲ ಅಧಿಕಾರಿಗಳಿಗೆ ಮತ್ತೆ ಪ್ರತಿಯೊಬ್ಬರು ಭಾಗವಹಿಸಿರ್ತಕ್ಕಂಥ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ನಾನು ನಮ್ಮ ತಾಲೂಕಿನ ಪರವಾಗಿ ವಿಜೃಂಭಣೆಯಿಂದ ಆಚರಣೆ ಆಗಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಅಧಿಕಾರಿಗಳಿಗೆ ವಿಶೇಷವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಎಲ್ಲರ ಪರವಾಗಿ, ನಮ್ಮ ಗ್ರಾಮಸ್ಥರ ಪರವಾಗಿ. ಇವತ್ತು ವಿಶೇಷತೆ ಇಷ್ಟೇ, ಇವತ್ತು ಈ ದೇವಸ್ಥಾನ ಪ್ರತಿಯೊಬ್ಬರು ಕೂಡ ಇವತ್ತು ನಾನು ಅವತ್ತೇ ಹೇಳಿದೆ ನಿಮಗೆ, 1,000 ರೂಪಾಯಿ ಕೊಟ್ಟರು ಅದು ದೇಣಿಗೆನೆ, 10,000 ರೂಪಾಯಿ ಕೊಟ್ಟರು ದೇಣಿಗೆನೆ, ಮತ್ತೆ 1 ಲಕ್ಷ ಕೊಟ್ಟರು ದೇಣಿಗೆನೆ, 1 ಕೋಟಿ ಕೊಟ್ಟರು ಕೂಡ ದೇಣಿಗೆನೆ. ಅದು ನಾನು 1 ಕೋಟಿ ಕೊಟ್ಟಿ ಅಂತ ಹೇಳ್ಬಿಟ್ಟು ನಮ್ಮನೇನ್ ತಾಯಿ 200 ವರ್ಷ ಬದುಕ್ಸಲ್ಲ. 1,000 ಕೊಟ್ಟವನ್ಗೂ ತಾಯಿ ಆಶೀರ್ವಾದ ಮಾಡ್ತಾಳೆ, ಬಂದು ಬಂದು ತೆಂಗಿನಕಾಯಿ ಹುರ್ಕೊಂಡು ಪೂಜೆ ಮುಗಿಸ್ಕೊಂಡು ಕೊಟ್ಟರು ಕೂಡ ತಾಯಿ ಅದೇ ಆಶೀರ್ವಾದ ಮಾಡ್ತಾಳೆ. ಎಲ್ಲರೂ ಕೂಡ ಸಮಾನತೆಯಿಂದ ಕಾಣ್ತಾಳೆ ತಾಯಿ. ಹಾಗಾಗಿ ಭಕ್ತಾದಿಗಳು 1,000 ರೂಪಾಯಿಂದ ಒಂದು ಇಟ್ಟಿಗೆಯಿಂದ ಕೂಡ ಇಲ್ಲಿ ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ಸಮರ್ಪಣೆ ಮಾಡಿರುವಂತದ್ದು, ಮತ್ತೆ ಸರ್ಕಾರದಿಂದ ಮಾಡಿರುವಂತದ್ದು ಕೂಡ ಎಲ್ಲಾ ಇಲಾಖೆಯಲ್ಲೂ ಕೂಡ ಈಗ ಹಣ ಆಗಲಿ ತಂದು ಕೆಲಸ ಆಗ್ತಾ ಇರೋದು. ಇಲ್ಲಿ ಈಗಾಗಲೇ ಈ ಮಟ್ಟಿಗೆ ದೇವಸ್ಥಾನ ಬಂದಿದೆ.
ನಮ್ದು ವಿಶೇಷ ಏನಂದ್ರೆ, ಈ ಒಂದು ದೇವಸ್ಥಾನ ಸಮರ್ಪಣೆ ಆಗ್ಬೇಕಾದ್ರೆ ಪ್ರತಿಯೊಬ್ಬರಿಗೂ ಸಲ್ಬೇಕಿದು. ಪ್ರತಿಯೊಬ್ಬರು ಗ್ರಾಮಸ್ಥರಿಗೆ, ಭಕ್ತಾದಿಗಳಿಗೆ, ಅಧಿಕಾರಿಗಳಿಗೆ ಮತ್ತೆ ರಾಜಕಾರಣಿಗಳಿಗೆ ಎಲ್ರಿಗೂ ಸಲ್ಬೇಕು ಈ ದೇವಸ್ಥಾನ. ಯಾರೋ ಒಬ್ರು ಕೂಡ ನಂದು ಅನ್ನೋದು ಇಲ್ಲಿ ಬರಲ್ಲ, ಇಲ್ಲಿ ನಮ್ಮದು ಅನ್ನೋ ಭಾವನೆ ಪ್ರತಿಯೊಬ್ಬರಿಗೂ ಬರಬೇಕು. ಹಾಗಾಗಿ ಗರ್ಭಗುಡಿ ಇವತ್ತೇನು ಒಳಗಡೆ ಕಟ್ತಾ ಇದೀವೋ, ತಾಯಿದು ಗರ್ಭಗುಡಿ ಅಲ್ಲ, ಬಹಳ ಬಹಳ ಪ್ರಮುಖವಾದಂತ ಘಟ್ಟ ಗರ್ಭಗುಡಿ ದೇವಸ್ಥಾನದ ಒಳಗಡೆ, ಮಾರಮ್ಮ ದೇವಸ್ಥಾನ ಒಳಗಡೆ. ಅದಲ್ಲಿ ನಮ್ಮ ಪಕ್ಷದ ಮುಖಂಡ ಜಗದೀಶ್ ಅಂತೇಳಿ ಅವ್ರು ಈಗಾಗಲೇ 30 ಲಕ್ಷ ರೂಪಾಯಿ ಆ ಕಲ್ಲು ಒಳಗಡೆ ಏನಿದೆಯಲ್ಲ ಸಂಪೂರ್ಣವಾಗಿ ಆ ಕಲ್ಲನ್ನ ಮತ್ತೆ ಆ ಕಲ್ಲಿಗೆ ಬೇಕಾಗಿರುವಂತ ಹಣನ, ಕೂಲಿ ದುಡ್ಡನ್ನ ಸಂಪೂರ್ಣವಾಗಿ ಮತ್ತೆ ಶಿಖರ ಮೇಲೆ ಶಿಖರವರೆಗೂ ಕೂಡ ಈಗಾಗಲೇ 30 ಲಕ್ಷ ರೂಪಾಯಿ ಕೊಟ್ಟು ಈಗಾಗಲೇ ಕೆಲಸವನ್ನ ಶುರು ಮಾಡಿಸಿ ಗರ್ಭಗುಡಿ ಕಟ್ಸ್ಕೊಟ್ಟಿರೋದು ನಮ್ಮ ಜಗದೀಶ್ ಅಂತ, ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ, ನನ್ನ ಮುಖಂಡ, ನನ್ನ ಸ್ನೇಹಿತ ಜಗದೀಶ್ ಅಂತೇಳಿ ಮೂರ್ಕೆರೆಯವರು. ಸೊ ಹೀಗಾಗಿ ಅವ್ರಿಗೆ ವಿಶೇಷವಾಗಿ ಇಂಥ ದಾನಿಗಳು ಸುಮಾರು ಜನ ಅವ್ರು ಇಲ್ಲ ಅನ್ನಲ್ಲ, ಇಂಥ ದಾನಿಗಳು ಅವ್ರು ಎಲ್ಲರೂ ಕೂಡ ನಾನು ಧನ್ಯವಾದ ಹೇಳ್ತೀನಿ, ಅಭಿನಂದನೆ ಸಲ್ಲಿಸ್ತೀನಿ ನಾನು ಎಲ್ಲರೂ ಕೂಡ. ಸೊ ಈ ನಿಟ್ಟಿನಲ್ಲಿ ನಮ್ಮ ಪಕ್ಷದ ಮುಖಂಡರು ನೀವು ಬರ್ಬೇಕು ಇವತ್ತು ಅನ್ನುವಂಥದ್ದು. ವಿಶೇಷವಾಗಿ ನಮ್ಗೆ ಜಾತ್ರಾ ಮಹೋತ್ಸವಕ್ಕಿಂತ ಮುಂಚಿತವಾಗಿ ಇಲ್ಲಿ ಕಳ್ತನ ಆಯ್ತು ಅನ್ನುವಂಥದ್ದು ಒಂದು ಆರೋಪ ಬಂತು, ಆತಂಕ ಆಯ್ತು ಎಲ್ರಿಗೂ. ಈ ಆತಂಕ ಎಲ್ಲ ಒಂದ್ ಕಡೆ ಸರಿಪಡಿಸ್ಬೇಕು, ಆ ತಾಯಿ ಮೇಲೆ ಇದ್ದಂತ ತಾಳಿನ ಎಲ್ಲ ಒಂದ್ ಕಡೆ ಎತ್ಕೊಂಡು ಹೋಗೋರು ಕಳ್ಳರು ಅನ್ನುವಂಥದ್ದು ಅಲ್ಲಿ ನಮಗೆ ಮಾಹಿತಿ ಬಂತು. ಹಾಗಾಗಿ ಆ ತಾಳಿನ ತಾಯಿಗೆ ಸಮರ್ಪಣೆ ಮಾಡ್ಬೇಕು ನಾವು ಅನ್ನುವಂಥ ಉದ್ದೇಶ ಇಟ್ಕೊಂಡು ನಾನು ಜಗದೀಶ್ ಹೇಳ್ದೆ, ನೋಡಪ್ಪ ಫಸ್ಟ್ ಒಂದು ತಾಳಿನ ತಾಯಿಗೆ ನಾವೆಲ್ಲರೂ ಸೇರ್ಸ್ಬಿಟ್ಟು ಒಂದು ಸಮರ್ಪಣೆ ಮಾಡ್ಬಿಡೋಣ, ಅದಕ್ಕೆ ಒಂದ್ ಕಡೆ ತಾಯಿ ಶಾಂತಿ ಆಗ್ತಾಳೆ ಅನ್ನುವಂಥದ್ದು, ಮತ್ತೆ ತಾಯಿ ಆಶೀರ್ವಾದ ಎಲ್ರಿಗೂ ಬೇಕಾಗ್ತದೆ ಅಂತೇಳಿ.
ತುಮಕೂರು ಗ್ರಾಮಾಂತರ ತಹಸೀಲ್ದಾರಾದ ರಾಜೇಶ್ವರಿ ಅವರು ಮಾತನಾಡಿ, ಮಾಜಿ ಶಾಸಕರಾದ Gowri Shankar ಹಾಗೂ ಅವರ ಸ್ನೇಹಿತ ಜಗದೀಶ್ ಅವರು ನೀಡಿರುವ ಹಣಕ್ಕೆ ನಾನು ನಮ್ಮ ಸರ್ಕಾರದಿಂದ ಕೃತಜ್ಞತೆ ಸಲ್ಲಿಸುತ್ತೇನೆ. ಇದೇ ರೀತಿ ಭಕ್ತರು ಹಣ ನೀಡಿದರೆ ಶಿಥಿಲಗೊಂಡಿರುವ ಎಷ್ಟೋ ದೇವಸ್ಥಾನಗಳಿಗೆ ಮರುಜೀವ ನೀಡಿದಂತಾಗುತ್ತದೆ. ಅವರಿಗೆ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಅಂತ ತಿಳಿಸಿದರು.
Gowri Shankar ಸರ್ ಅವರ ಆಪ್ತರಾಗಿರುವಂತಹ ಶ್ರೀ ಜಗದೀಶ್ ರವರು ಸೊ ಗೋಪುರಕ್ಕೋಸ್ಕರ 1 ಕೋಟಿ ಆದ್ರೂ ಕೂಡ ನಾನು ಖರ್ಚು ಮಾಡ್ತೀನಿ ಅಂತ ಕೂಡ ಹೇಳ್ತಾ ಇದ್ರೆ, ಇದನ್ನ ಕೂಡ ನಾವು ತುಂಬಾ ಹರ್ಷದಿಂದ ನಾನು ಸ್ವೀಕರಿಸ್ತೀನಿ.
ಜಗದೀಶ್.
ಸರ್ಕಾರದ ಪರವಾಗಿ ಅವರಿಗೆ ಕೃತಜ್ಞತೆನ ಕೂಡ ನಾವು ಹೇಳ್ತೀವಿ. ಅದೇ ರೀತಿ ಯಾರೇ ಭಕ್ತಾದಿಗಳು ನಮ್ಗೆ ಬಂದ್ಬಿಟ್ಟು ದೇಣಿಗೆ ಕೊಟ್ಟರು ಕೂಡ ನಾವು 10 ರೂಪಾಯಿ ಆಗ್ಲಿ 10 ಕೋಟಿನೇ ಆಗ್ಲಿ ನಾವು ಈ ಪ್ರತಿಯೊಬ್ಬರದ್ದು ಅಕೌಂಟಬಿಲಿಟಿ ಇಟ್ಕೊಂಡ್ಬಿಟ್ಟು ಅವ್ರ ಹೆಸರು ಕೂಡ ನಾವು ಪರ್ಮನೆಂಟ್ ಆಗಿ ಚಿರಸ್ಥಾಯಿಯಲ್ಲಿ ನಿಲ್ಲುವ ಹಾಗೆ ನಾವು ನಾಮಫಲಕದಲ್ಲಿ ಹಾಕ್ಬಿಟ್ಟು ಈ ಕಾಂಪೌಂಡ್ಗೆಲ್ಲ ನಾವು ಎಲ್ಲ ಮಾಡಿಸ್ತೀವಿ ಅಂತ ಕೂಡ ನಾನು ಭರವಸೆ ಕೊಡ್ತೀನಿ.
ಇದೇ ಸಂದರ್ಭ ಹೆತ್ತೇನಹಳ್ಳಿ ಗ್ರಾಮದ ಗ್ರಾಮಸ್ಥರು ಹಾಗೂ ಕಾರ್ಯಕರ್ತರು ಸೇರಿದಂತೆ ಹಲವಾರು ಜನ ಉಪಸ್ಥಿತರಿದ್ದರು.
ಶಕ್ತಿ ಮಾರಮ್ಮಂಗೆ, ಶಕ್ತಿ ಮಾರಮ್ಮಂಗೆ.